ನಮಸ್ಕಾರ ಗೆಳೆಯರೇ, ನಾನು ನಿಲಗಲ್ ರವಿ ಪೂಜಾರಿ ಮಾತಾಡ್ತಿದ್ದೀನಿ. Shree Poojari Productions YouTube ಚಾನಲಿನ bhandara ಕಥಾ ಚರಿತ್ರೆಗೆ ತಮಗೆಲ್ಲರಿಗೂ ಸ್ವಾಗತ, ಸುಸ್ವಾಗತ. ಗೆಳೆಯರೇ, ಕಳೆದ ಅಧ್ಯಾಯದಲ್ಲಿ ನಾವು ನೋಡಿದ್ವಿ, ಶ್ರೀ ಮಾಳಿಂಗರಾಯರು ಅಲಗದ ಆಟದಲ್ಲಿ ಸಾಕ್ಷಾತ್ ಶಿವಪಾರ್ವತಿಯರೇ ಬಂದು ಆಟವನ್ನು ನೋಡಿದ್ರು ಹಾಗೂ ಎಲ್ಲರನ್ನು ಹರಸಿ ಆಶೀರ್ವದಿಸಿ ತಿರ್ಗಾ ಕೈಲಾಸಕ್ಕೆ ಹೊರಟರು ಅನ್ನೋ ವಿಷಯನ ನೋಡಿದ್ವಿ. ಇಂದಿನ ಅಧ್ಯಾಯದಲ್ಲಿ ಮಾಳಿಂಗರಾಯರಿಗೆ ಎರಡನೇ ಹೆಂಡತಿ ಆಗಿರ್ತಕ್ಕಂಥ ಈರಮ್ಮಳಿಗೆ ಸಂತಾನ ಭಾಗ್ಯವನ್ನು ನೋಡೋಣ ಬನ್ನಿ. ಹಾಗಾದ್ರೆ ತಡ ಯಾಕೆ, ಶುರು ಮಾಡ್ಬಿಡೋಣ. ನಮ್ಮ ಚಾನಲನ್ನು ಯಾರಾದರೂ ಹೊಸದಾಗಿ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಈ ವಿಡಿಯೋಗೊಂದು ಲೈಕ್ ಕೊಡಿ ಅಂತ ಕೇಳ್ಕೊಳ್ತಾ ಈ ಅಧ್ಯಾಯವನ್ನು ಭಕ್ತಿಯಿಂದ ಶುರು ಮಾಡ್ಬಿಡೋಣ ಬನ್ನಿ. ಗೆಳೆಯರೆ, ಮಾಳಿಂಗರಾಯರು ದಿನನಿತ್ಯದ ಪೂಜೆ ಪುನಸ್ಕಾರಗಳೊಂದಿಗೆ ಗುರು ಸೇವೆಯನ್ನು ಮಾಡ್ತಾ ಇರ್ತಾರೆ. ಹಾಗೆ ಅವರದ ಮಹಾನ್ ಕಾರ್ಯವಾಗಿರ್ತಕ್ಕಂಥ ಬಾಗಿಗಳ ಸಂರಕ್ಷಣೆ, ಅವುಗಳನ್ನು ಕಾಯೋದು, ಅವುಗಳನ್ನು ಮೇಯಿಸೋದು, ಅವುಗಳ ಮರಿಗಳನ್ನು, ಕುರಿಗಳ ಮರಿಗಳನ್ನು ಕಾಪಾಡೋದು, ಹಾಗೆ ಮುಖ್ಯವಾಗಿ ಗುರು ಭಕ್ತಿಯನ್ನು ಮಾಡೋದು, ಸದಾ ಗುರುವಿನ ಧ್ಯಾನದಲ್ಲೇ ಇರೋದು ಅವರ ದಿನನಿತ್ಯದ ಕಾರ್ಯ ಆಗಿತ್ತು. ಹೀಗೆ ಒಂದು ದಿನ ಗುರುಗಳ ಪೂಜೆ ಮುಗಿಸಿ ಇನ್ನೇನು ಹೊರಡಬೇಕು ಅನ್ನೋ ಸಮಯದಲ್ಲಿ ಶ್ರೀ ಬೀರಲಿಂಗ ದೇವರು ಮಾಳಿಂಗರಾಯನ ಕರೆದು ಕೇಳ್ತಾರೆ, malingaraya, ನಿನ್ನ ಎರಡನೇ ಮದುವೆಯಾಗಿ 5-6 ವರ್ಷ ಆಯಿತು, ನಿನ್ನ ಪತ್ನಿ ಈರಮ್ಮಳಿಗೆ ಸಂತಾನ ಪ್ರಾಪ್ತಿ ಇನ್ನೂ ಆಗಿಲ್ಲ, ವಿಷಯವಾಗಿ ನಿನಗೆ ಬೇಸರ ಇಲ್ವೇ ಅಂತ ಕೇಳ್ತಾರೆ. ಆಗ ಮಾಳಿಂಗರಾಯರು ಆಶ್ಚರ್ಯ ಆಗ್ತಾರೆ, ಏನು ಗುರುಗಳು ಇವತ್ತು ಈ ರೀತಿ ಮಾತಾಡ್ತಿದ್ದಾರೆ, ನನ್ನ ಸಂತಾನದ ಬಗ್ಗೆ ನನ್ನ ವಂಶದ ಬಗ್ಗೆ ಮಾತಾಡ್ತಿದಾರಲ್ಲ, ಆಶ್ಚರ್ಯ ಆಗುತ್ತೆ. ಹಾಗೆ ಯೋಚಿಸ್ತಾ ಇರ್ಬೇಕಾದ್ರೆ ಶ್ರೀ ಗುರು ಬೀರಲಿಂಗ ದೇವರು ನಗ್ತಾ ಹೇಳ್ತಾರೆ, malingaraya, ನಿನ್ನ ಸತಿಗೆ ಈ ಹೂಗಳನ್ನು ಕೊಡು, ಹಾಗೆ ಈ ಭಂಡಾರವನ್ನು ಕೊಡು ಅಂತ 4 ಪುಷ್ಪಗಳನ್ನ ಮತ್ತೆ ಭಂಡಾರವನ್ನು ಕೊಡ್ತಾರೆ. ತಮ್ಮ ಅಪ್ಪಣೆಯಂತೆ ಆಗಲಿ ಪ್ರಭು ಅಂತೇಳಿ ಮಾಳಿಂಗರಾಯರು ಶ್ರೀ ಗುರು ಬೀರಲಿಂಗ ದೇವರು ಕೊಟ್ಟಿರ್ತಕ್ಕಂಥ 4 ಪುಷ್ಪಗಳನ್ನ ಮತ್ತು ಭಂಡಾರವನ್ನು ತೆಗೆದುಕೊಂಡು ಮನೆಗೆ ಬರ್ತಾರೆ. ಇನ್ನು hulijanthi ಗೆ ಬಂದ ಮಾಳಿಂಗರಾಯರು ಮನೆಗೆ ಬಂದು ಸತಿ ಈರಮ್ಮಳಿಗೆ ನಡೆದ ವಿಷಯವನ್ನ ಹೇಳ್ತಾರೆ. ತುಂಬ ಹರುಷಗೊಂಡ ಈರಮ್ಮ ದೇವಿ ಮತ್ತೆ ಏನಂದ್ರು ಅಂತ ಕೇಳಿದಾಗ ಮಾಳಿಂಗರಾಯರು, ತಗೋ, ಗುರುಗಳು ನಮ್ಮ ಸಂತಾನ ಪ್ರಾಪ್ತಿಗಾಗಿ ಈ ಪುಷ್ಪಗಳನ್ನು ನೀಡಿದ್ದಾರೆ, ಈ ಭಂಡಾರವನ್ನು ನೀಡಿದ್ದಾರೆ ಅಂತ ಹೇಳ್ತಾರೆ. ಈ ಭಂಡಾರವನ್ನು ನೀಡಿದ್ದಾರೆ ಅಂತ ಹೇಳಿ ತಮ್ಮಲ್ಲಿರುವ ಆ ಪುಷ್ಪಗಳನ್ನು ಮತ್ತು ಭಂಡಾರವನ್ನು ಈರಮ್ಮನ ಮಡಿಲಿಗೆ ಹಾಕ್ತಾರೆ. ಇನ್ನು ಈರಮ್ಮ ಆ ಭಂಡಾರವನ್ನು ಹಚ್ಕೊಂಡು ಆ ಪುಷ್ಪಗಳನ್ನು ಪೂಜೆ ಮಾಡ್ತಾ ಕಾಲ ಕಳೀತಾ ಇರಬೇಕಾದ್ರೆ ಮುಂದಿನ ದಿನಗಳಲ್ಲಿ ಈರಮ್ಮ ಗರ್ಭವತಿ ಆಗ್ತಾಳೆ.
bhandara ದೊರೆಯ ವೀರಲಿಂಗ ಪರಮದೇವ ಸೂರಮ್ಮ ದೇವಿಯ ಉದರದಿಂದ ಜನಿಸಿ ಬಂದ ದೊರೆಯ ಇದೋ ನಮ್ಮ ನಮನ. bhandara ದೊರೆಯ ವೀರಲಿಂಗ ಪರಮದೇವ ಸೂರಮ್ಮ ದೇವಿಯ ಉದರದಿಂದ ಜನಿಸಿ ಬಂದ ದೊರೆಯ ಇದೋ ನಮ್ಮ ನಮನ.
ಹೀಗೆ ದಿನ ಕಳೆದಂತೆ ಈರಮ್ಮಳಿಗೆ 3 ತಿಂಗಳು ತುಂಬುತ್ತೆ. ಇನ್ನು ಬಯಕೆಗಳನ್ನು ಈಡೇರಿಸಿಕೊಳ್ಳುವ ಸಮಯ. ಅತ್ತೆ ಖನಾಬಾಯಿ ಸಂಭ್ರಮದಿಂದ ಈರಮ್ಮನ ಬಯಕೆಗಳನ್ನು ಈಡೇರಿಸ್ತಾ ಇರ್ತಾರೆ. ಅವರಿಗೆ ಬೇಕಾದ ಅಡುಗೆ ಮತ್ತು ಅವರಿಗೆ ಬೇಕಾದ ಉಡುಗೊರೆಯನ್ನು ನೀಡ್ತಾ ಇರ್ತಾರೆ. ಇಂಥ ಒಂದು ಸಂದರ್ಭದಲ್ಲಿ ಈರಮ್ಮಳಿಗೆ 3 ತಿಂಗಳು, 6 ತಿಂಗಳು, 9 ತಿಂಗಳು, ನವಮಾಸಗಳು ತುಂಬಿ ಈರಮ್ಮ ಒಂದು ದಿನ ಗಂಡು ಮಗುವಿಗೆ ಜನ್ಮ ನೀಡ್ತಾಳೆ. ಹೀಗೆ ದಿನ ಕಳೆದಂತೆ ಮಗುವಿಗೆ 3 ದಿನದಲ್ಲಿ ಏನು ಮಾಡಬೇಕು ಆ ಕಾರ್ಯವನ್ನು ಮಾಡ್ತಾರೆ. ಹಾಗೂ 9ನೇ ದಿನದಲ್ಲಿ ನಾಮಕರಣವನ್ನು ಮಾಡಲು ಅದ್ಧೂರಿಯಾದ ಒಂದು ಸಂಭ್ರಮವನ್ನು ಏರ್ಪಡಿಸ್ತಾರೆ. ಊರಿನ ಸೂಲಗಿತ್ತಿಯರು, ಹಿರಿಯರು, ಮಕ್ಕಳು, ಹೆಣ್ಮಕ್ಳು ಎಲ್ಲರೂ ಹಬ್ಬದಂತೆ ಶ್ರೀ ಮಾಳಿಂಗರಾಯರ ಮನೆಯಲ್ಲಿ ನೆರೀತಾರೆ. ಮಗುವಿನ ನಾಮಕರಣ ಕಾರ್ಯಕ್ರಮ ಅದ್ಧೂರಿಯಾಗಿ ಸಂಭ್ರಮದಿಂದ ನಡೆಯುತ್ತೆ. ಮಗನಿಗೆ ರೆಬ್ಬೆರಾಯ ಅಂತ ನಾಮಕರಣವನ್ನು ಮಾಡ್ತಾರೆ. ಹೀಗೆ ದಿನ ಕಳೆದಂತೆ ರೆಬ್ಬೆರಾಯ ಆಟವನ್ನಾಡ್ತಾ, ಪಾಠವನ್ನು ಕಲಿತಾ, ತಾಯಿ ಈರಮ್ಮಳ ಪ್ರೀತಿ ಮಮತೆಯಲ್ಲಿ ಬೆಳೀತಾ ದೊಡ್ಡವನಾಗ್ತಾ ಬರ್ತಾನೆ. ಹಾಗೆ ಅಜ್ಜಿ ಖನಬಾಯಿ ಕೂಡ ಈ ಒಂದು ರೆಬ್ಬೆರಾಯನಿಗೆ ಭಕ್ತಿ ಮತ್ತು ಪ್ರೀತಿ, ಹಿರಿಯರಿಗೆ ಹೇಗೆ ಗೌರವಿಸಬೇಕು, ಹೇಗೆ ಮಾತನಾಡಬೇಕು ಅಂತ ಒಂದಿಷ್ಟು ಜೀವನದ ಪಾಠಗಳನ್ನು ಕೂಡ ಕಲಿಸ್ತಾ ಹೋಗ್ತಾರೆ. ರೆಬ್ಬೆರಾಯ ಬೆಳೀತಾ ಬೆಳೀತಾ ದೊಡ್ಡವನಾಗ್ತಾನೆ. ಹಾಗೆ ಮಾಳಿಂಗರಾಯರು ಕೂಡ ರೆಬ್ಬೆರಾಯನಿಗೆ ತಮ್ಮ ಗುರು ಭಕ್ತಿ ಬಗ್ಗೆ, ಈ ಜನರ ಒಂದು ಕಾಳಜಿ ಬಗ್ಗೆ, ಜನಸೇವೆ ಬಗ್ಗೆ, ಗುರು ಸೇವೆ ಬಗ್ಗೆ, ಆಧ್ಯಾತ್ಮದ ಬಗ್ಗೆ, ಹಾಲು ಮತದ ಬಗ್ಗೆ, ಹಾಲು ಮತ ಗುರುಗಳ ಬಗ್ಗೆ, ಹಾಗೆ ಮುಂದಿನ ಕರ್ತವ್ಯದ ಬಗ್ಗೆ, ಒಳ್ಳೆಯ ಮನುಷ್ಯನಾಗಿ ಈ ಸಮಾಜದಲ್ಲಿ ಹೇಗೆ ಬೆಳಿಬೇಕು ಅನ್ನೋ ವಿಷಯವಾಗಿ ಮಾಳಿಂಗರಾಯರು ತನ್ನ ಮಗನಿಗೆ ಬೋಧನೆಯನ್ನ ನೀಡ್ತಾ ಇರ್ತಾರೆ. ಹೀಗೆ ರೆಬ್ಬೆರಾಯ ಬೆಳೀತಾ ಬೆಳೀತಾ ತಂದೆ ತಾಯಿಯ ಪ್ರೀತಿಯ ಪುತ್ರರಾಗಿ, ಊರಿನ ಹಿರಿಯರಿಗೆ ಮತ್ತು ಜನರಿಗೆ ಪ್ರೀತಿಯ ಪಾತ್ರರಾಗಿ ಬೆಳೀತಾ ಇರ್ತಾರೆ. ಹಾಗೆ ದಿನ ಕಳೆದಂತೆ ಈರಮ್ಮ ಮತ್ತೆ ಗರ್ಭವತಿ ಆಗ್ತಾಳೆ, ಮತ್ತೆ ಗಂಡು ಮಗುವಿಗೆ ಜನ್ಮ ನೀಡ್ತಾಳೆ. ಹೀಗೆ ಒಟ್ಟು ಶ್ರೀ ಬೀರಲಿಂಗ ದೇವರು ಆಶೀರ್ವದಿಸಿರ್ತಕ್ಕಂಥ 4 ಪುಷ್ಪಗಳನ್ನು ನೀಡಿರ್ತಾರಲ್ವ, ಆ 4 ಪುಷ್ಪಗಳಂತೆ ಮಾಳಿಂಗರಾಯರ ಸತಿ ಈರಮ್ಮ ದೇವಿಯು ಒಟ್ಟು 4 ಗಂಡು ಮಕ್ಕಳಿಗೆ ಜನ್ಮವನ್ನು ನೀಡ್ತಾಳೆ. ಈಗ ಮಾಳಿಂಗರಾಯರಿಗೆ ಒಟ್ಟು 4 ಪುತ್ರರು. ಮೊದಲನೆಯವನು ರಬ್ಬೆರಾಯ, ಬೀರಮುತ್ತಯ್ಯ, ಕನಮುತ್ಯ, ಸೋಮರಾಯ. ಹೀಗೆ ಒಟ್ಟು 4 ಪುತ್ರರನ್ನ ಪಡೀತಾರೆ. ಆ ಮಕ್ಕಳಿಗೆ ಮಾಳಿಂಗರಾಯರು ಈ ಒಂದು ಜೀವನದ ಪಾಠವನ್ನ, ಭಕ್ತಿಯನ್ನ, ಗುರು ಭಕ್ತಿಯನ್ನ, halumatha charitre ಯನ್ನ, ಹಾಗೆ ಮಹಾನ್ ಪುರುಷರ ಗುರುಗಳ ವಿಷಯವನ್ನ, ಸಮಾಜ ಸೇವೆಯನ್ನ, ಜನರನ್ನು ಪ್ರೀತಿಸುವ ಪರಿಯನ್ನ, ಹೀಗೆ ನಾನಾ ರೀತಿಯ ವಿಷಯಗಳನ್ನ ಮಕ್ಕಳಿಗೆ ಬೋಧಿಸುತ್ತಾ ಬೆಳೆಸ್ತಾ ಬರ್ತಾರೆ. ಇದು ಗೆಳೆಯರೆ, ಇಂದಿನ ಅಧ್ಯಾಯದಲ್ಲಿ ಮಾಳಿಂಗರಾಯರಿಗೆ ಸಂತಾನ ಪ್ರಾಪ್ತಿಯಾದ ವಿಷಯವನ್ನು ನೋಡಿದ್ವಿ. ಇನ್ನು ಮುಂದಿನ ಅಧ್ಯಾಯದಲ್ಲಿ ಮಾಳಿಂಗರಾಯನ ಅಪ್ಪಟ ಶಿಷ್ಯನಾಗ್ತಕ್ಕಂಥ ಬುಳ್ಳಪ್ಪನ ಜನನ ಆಗುತ್ತೆ. ಆ ಬುಳ್ಳಪ್ಪನ ಜನನ ಹೇಗಾಗುತ್ತೆ, ಯಾರ ಯಾರ ವಂಶದಲ್ಲಿ ಆಗುತ್ತೆ ಅಂತ ನೋಡೋಣ. ಅಲ್ಲಿವರೆಗೂ ನಮ್ಮ ಚಾನಲನ್ನು ಯಾರಾದರೂ ಹೊಸದಾಗಿ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ನಿಮಗೆ ಖಂಡಿತ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಳ್ತೀನಿ. ಹಾಗಾಗಿ ಒಂದು ಲೈಕ್ ಕೊಡಿ ಅಂತ ಕೇಳ್ಕೊಳ್ತಾ ಈ ಅಧ್ಯಾಯವನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಬೀರಲಿಂಗೇಶ್ವರ.